ಕರ್ನಾಟಕ ರಾಜ್ಯ ಈ ಕುಡಿಯುವ ನೀರಿಗೋಸ್ಕರ ಏನು ಇವತ್ತು ನಾವು ವಿಶ್ವೇಶ್ವರಯ್ಯ ಜಲ ನಿಗಮ ವತಿಯಿಂದ ಇವತ್ತೇನು ಈ ಅಕ್ವಿಡಕ್ಟ್ ಕಾರ್ಯಕ್ರಮ ಮಾಡಿದ್ದೀವಿ. ನಾನು ಹಿಂದೆ ಮಂತ್ರಿ ಆಗಿದ್ದಾಗ ಈ ಡಿಸೈನ್ನ ಚೇಂಜ್ ಮಾಡಿಸಿದೆ. ಇದು ಸ್ವಲ್ಪ ಬೇರೆ ತರ ಡಿಸೈನ್ ಇತ್ತು. ಇದನ್ನ ಆಗ ಜವಾಬ್ದಾರಿ ತೆಗೆದುಕೊಂಡು ಈ ನೀರನ್ನ ಕೊಡಲೇಬೇಕು ಅಂತ ಹೇಳಿ ಒಂದು ಹೊಸ ಡಿಸೈನ್ ನಾವು ಪ್ರಯತ್ನವನ್ನ ಮಾಡಿದ್ದೇವೆ. ಈ ಅಕ್ವಿಡಕ್ಟ್ ವಿಶ್ವನೇ ಗಮನ ಸೆಳೆಯುವಂತ ಒಂದು ಅಕ್ವಿಡಕ್ಟ್. ನಮ್ಮ ಕರ್ನಾಟಕದಲ್ಲೇ 15 ಕಿಲೋಮೀಟರ್ ನಾವು UKP ಮಾಡಿದ್ದೇವೆ ತಿಂಗಳಿತ್ತು. ಅಲ್ಲಿ ಬರೀ 500 ಕ್ಯೂಸಿಕ್ ನೀರು ಮಾತ್ರ ತರುವಂಥದ್ದು ಅಕ್ವಿಡಕ್ಟ್. ಆದರೆ ಇಲ್ಲಿ 3600 ಕ್ಯೂಸಿಕ್ ನೀರು ಎರಡು ಲೈನಲ್ಲಿ ತೆಗೆದುವಂತ ಒಂದು ವಿಶೇಷವಾದಂಥ ಅಕ್ವಿಡಕ್ಟ್. ಚೈನಾಲ್ಲಿ ಇದು 10.47 ಕಿಲೋಮೀಟರ್ ಇದೆ ನಮ್ಮ ಭಾರತದಲ್ಲಿ. ಚೈನಾಲಿ 12 ಕಿಲೋಮೀಟರ್ ಇದೆ. ಆದರೆ ಅದು 13.5 ಹೈಟ್ನಲ್ಲಿ ಅದಿದೆ, ಮೀಟರ್ ಹೈಟು. ಅಂದ್ರೆ ಒಂದು ಹೆಚ್ಚು ಕಮ್ಮಿ ಒಂದು 40 ಎಷ್ಟು 13.5 ಮೀಟರ್ ಅಂದ್ರೆ 40 ಅಡಿ ಹೈಟು. ಇಲ್ಲಿ 40 ಮೀಟರ್ ಹೈಟ್ನಲ್ಲಿ, 120 ಅಡಿ ಹೈಟ್ನಲ್ಲಿ ಈ ಅಕ್ವಿಡಕ್ಟ್ ಬರ್ತಾ ಇದೆ. 10.5 ಕಿಲೋಮೀಟ್ರು, 3600 ಕ್ಯೂಸಿಕ್ ನೀರನ್ನ ಪಾಸ್ ಮಾಡಲಿಕ್ಕೆ ಈ ಯೋಜನೆಯನ್ನ ನಮ್ಮ ರಾಜ್ಯದ ನಮ್ಮ ಇಂಜಿನಿಯರ್ಸು ಮತ್ತು ನಮ್ಮ contractors, Ocean Engineerings, SNS, SNC, Shankar Narayana Construction ಮತ್ತು ನಮ್ಮ ಜಿ ಶಂಕರ್, ಈ ಮೂರು ಜನ, ಇನಾಯತ್ ಅವರು, ಸೀತಾರಾಮ್ ಶೆಟ್ರು ಮತ್ತು ಜಿ ಶಂಕರ್, ಮೂರು ಜನ ಮಾಲೀಕರು. ಅವರು ಇದನ್ನ ಬಹಳ ನಿಗದಿಯಾದಂತ ಟೈಮ್ನಲ್ಲಿ ಇದನ್ನ ಮಾಡಿದ್ದಾರೆ. ಸೊ ಇದಕ್ಕೆ ಈಗಾಗಲೇ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ನವರು ಅಭಿನಂದನೆ ಕೂಡ ಸಲ್ಲಿಸಿದ್ದಾರೆ. ಆದರೆ ನಾನು ಈ ಪ್ರಾಜೆಕ್ಟನ್ನ ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ಗೆ ಅವರ ಗಮನವನ್ನು ಸೆಳೀತೇನೆ. ತಾವು ಕೂಡ, ತಾವೆಲ್ಲ ತಮ್ಮ ಮಾಧ್ಯಮ ಸ್ನೇಹಿತರು ಇಡೀ ರಾಜ್ಯ ಮತ್ತು ರಾಷ್ಟ್ರ ಗಮನವನ್ನು ಸೆಳಿಬೇಕು. ಇಡೀ ವಿಶ್ವದಲ್ಲೇ ಅಗಲ ಮತ್ತು ಎತ್ತರ ಇದೆಲ್ಲೂ ಕೂಡ ವಿಶ್ವದಲ್ಲೇ ಆಗದೆ ಹೋದಂಥದ್ದು ನಿಮ್ಮ ತುಮಕೂರು ಜಿಲ್ಲೆಯಲ್ಲಿ ಈ ಕುಡಿಯೋ ನೀರಿಗೋಸ್ಕರ ತಂದಿರೋದು ಬಹಳ ವಿಶೇಷವಾದಂಥ ಇದೊಂದು ಕಾರ್ಯಕ್ರಮ. ಸೊ ನಾನು ನಮ್ಮ ಅಧಿಕಾರಿಗಳಿಗೆ ಮತ್ತು ನಮ್ಮ ಕಾಂಟ್ರಾಕ್ಟರ್ಸ್ಗೆ ಇಬ್ರು ಕೂಡ ನಾನು ಅಭಿನಂದಿಸ್ತೇನೆ. ಇಲ್ಲಿ ಎರಡು ವೆಂಟು, 4.75 ಮೀಟರ್ ವೆಂಟು ಅಲ್ಲ, ಅಗಲ, ಹೈಟು 6.15, 6 ಮೀಟ್ರು ಪ್ಲಸ್ 15 ಮೀಟ್ರು, ಹೆಚ್ಚು ಕಮ್ಮಿ 20 ಅಡಿ ಹೈಟ್ ಅಷ್ಟು ಈ ಒಂದು ನಾವು ತಂದಿದ್ದೇವೆ. ಈಗಾಗಲೇ ಏನು 440 ಮೀಟರ್ ಎತ್ತರದಲ್ಲಿ ಏನು ಈ ಒಂದು ಅಕ್ವಿಡಕ್ಟ್ ತಂದಿದ್ದೀವಿ. ಇದು ಈ ಹಸಿರು ಅಕ್ಕಪಕ್ಕ, ಈ ವಾತಾವರಣ, ಈ ಪರಿಸರ ಬಹುಶಃ ಜಗತ್ತಲ್ಲಿ ಯಾರೋ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಟೂರಿಸಂ ಪ್ಲೇಸ್ ಇದ್ದಂಗೆ ಇದೆ ಲೆಕ್ಕ. ಸೊ ಅದಕ್ಕೆ ನಾನು ಕೂಡ ಸದ್ಯದಲ್ಲೇ ನಮ್ಮೆಲ್ಲ ಶಾಸಕರಿಗೆ, ಮಂತ್ರಿಗಳಿಗೆ, ಎಲ್ಲ ಪಾರ್ಟಿ ಶಾಸಕರು, ಯಾರ್ಯಾರಿಗೆ ಇರಿಗೇಷನ್ನು, ಕುಡಿಯೋ ನೀರು, ಕೆಲಸ, ಟೆಕ್ನಾಲಜಿ.